ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ರೆಗ್ಯುಲರ್ ಆಗಿ ವಿಡಿಯೋ ಮಾಡಿ ತುಂಬ ದಿನಗಳಾಗಿತ್ತು. ಸ್ವಲ್ಪ ವೈಯಕ್ತಿಕ ಕಾರಣಗಳಿಂದ ಮತ್ತು ಆಫೀಸ್ ಬೇರೆ ಬೇರೆ ಕೆಲಸಗಳಿದ್ದಿದ್ದರಿಂದ ವಿಡಿಯೋನ ಮಾಡೋಕ್ಕಾಗಿರಲಿಲ್ಲ. ಇನ್ನು ಮುಂದೆ ರೆಗ್ಯುಲರ್ ಆಗಿ ವಿಡಿಯೋ ಬರ್ತಾ ಹೋಗುತ್ತೆ, ನೋಡಿ. ಎಂದಿನಂತೆ ನಿಮ್ಮ ಒಂದು ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ. ಇನ್ನು ರಾಮ್ ಹಾಗೂ ಜಾನಕಿಯ ಬದುಕಿನ ಕಥೆಯ ಪುಸ್ತಕ ಏನಿತ್ತು, ನಾನು ಬರೆದಂತಹ ಪುಸ್ತಕ, ಆ ಒಂದು ಪುಸ್ತಕದಲ್ಲಿ ಅವರು ಜಾನಕಿಗೆ ಪ್ರೀತಿಯನ್ನು ಹೇಳಿಕೊಂಡಂತಹ ಆ ಒಂದು ಸಣ್ಣ ಭಾಗ, ಆ ಒಂದು ಇನ್ಸಿಡೆಂಟನ್ನು ನಿಮಗೆ ಓದಿ ಹೇಳ್ತೀನಿ. ಪುಸ್ತಕ ಆಸಕ್ತಿದಾಯಕವಾಗಿತ್ತು ಅಂತ ಅನಿಸಿದ್ರೆ ಡಿಸ್ಪ್ಲೇಲಿ ಬರ್ತಾ ಇರೋಂತಹ ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡ್ಬೋದು. ನಿಮ್ಮ ಒಂದು ಮನೆ ಬಾಗಿಲಿಗೆ ಪುಸ್ತಕ ತಲುಪುತ್ತೆ. ಅಕಸ್ಮಾತ್ ಪುಸ್ತಕ ಇಷ್ಟವಾಗಿಲ್ಲ ಅಂತಂದರೆ ಪುಸ್ತಕದ ಸಂಪೂರ್ಣ ಹಣ ನಿಮಗೆ ರಿಟರ್ನ್ ಮಾಡಿ ಕೊಡಲಾಗುತ್ತೆ. ಇಷ್ಟ ಆದರೆ ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ನಂಬರ್ ಇದೆ, ಆ ಒಂದು ನಂಬರ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಪಾಸಿಟಿವ್ ಆಗಿದ್ದರೂ ಓಕೆ, ನೆಗೆಟಿವ್ ಆಗಿದ್ದರೂ ಓಕೆ. ಪಾಸಿಟಿವ್ ಆಗಿದ್ದರೆ ಖುಷಿ ಪಡ್ತೀನಿ, ನೆಗೆಟಿವ್ ಆಗಿದ್ದರೆ ಮುಂದಿನ ಪುಸ್ತಕದಲ್ಲಿ ತಿದ್ಕೊಳ್ಳುವಂತಹ ಪ್ರಯತ್ನ ಪಡ್ತೀನಿ. ಇನ್ನು ಈ ಒಂದು ಪುಸ್ತಕ ಓದಿದಂಥವರು ಎಲ್ಲರೂ ಕೂಡ ಮುಂದಿನ ಪುಸ್ತಕ ಕೇಳ್ತಾ ಇದ್ದೀರಾ. ಪರ್ಸ್ನಲ್ ಕೆಲಸಗಳು ಹಾಗೆ ಆಫೀಸ್ ಕೆಲಸಗಳು ಸ್ವಲ್ಪ ಜಾಸ್ತಿಯಾಗಿ ಬರೆಯೋದಕ್ಕಾಗಿರಲಿಲ್ಲ. ಮುಂದಿನ ತಿಂಗಳಲ್ಲಿ ನಿಮಗೆ ಎರಡನೇ ಭಾಗದ ಪುಸ್ತಕವನ್ನು ಖಂಡಿತವಾಗ್ಲೂ ತಲುಪಿಸ್ತೀನಿ. ಸೊ ರಾಮ್ ತನ್ನ ಪ್ರೀತಿಯನ್ನು ಹೇಳಿಕೊಂಡಿದ್ದ ದಿನದ ಒಂದು ಇನ್ಸಿಡೆಂಟನ್ನು ಓದಿ ಹೇಳ್ತೀನಿ ನಿಮಗೆ. ಆಸಕ್ತಿದಾಯಕ ಅಂತ ಅನಿಸಿದ್ರೆ ನೀವು ಇಷ್ಟ ಆದರೆ ಓದುವ ಆಸಕ್ತಿ ಇರೋರು ಅಥವಾ ಇಲ್ಲದೇ ಇರೋರು ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ಕೊತೀನಿ. ಡಿಸ್ಪ್ಲೇಲಿ ಬರ್ತಾ ಇರೋಂಥ ನಂಬರ್ಗೆ ಫೋನನ್ನು ಮಾಡ್ಬೋದಾಗಿದೆ. ಆ ದಿನ ಚೆನ್ನೈಗೆ ತೆರಳಿ ಕಂಪನಿಗೆ ರಿಪೋರ್ಟ್ ಮಾಡಿಕೊಂಡೆ. ಆ ದಿನ ಏನೂ ಕೆಲಸವಿರಲಿಲ್ಲ. ಕಂಪನಿಯಿಂದಲೇ ಮನೆಯೊಂದನ್ನು ನೀಡಿದ್ದರು. ಎಲ್ಲವೂ ವ್ಯವಸ್ಥೆ ಆಗಿತ್ತು. ಹೊಸ ಜಾಗ, ಹೊಸ ಜನರ ಜೊತೆ ಬೆರೆತು ಮನದಲ್ಲಿ ಮೂಡಿ ಮನದಲ್ಲೇ ಬಾಡಿ ಹೋದ ಮೊದಲ ಪ್ರೀತಿಯನ್ನು ಮರೆಯಬೇಕೆಂದುಕೊಂಡೆ. ರಾಮ್ ಸಹ ನನ್ನನ್ನು ಮರೆತು ಮುಂದೆ ಸಾಗಿರಬಹುದೆಂದುಕೊಂಡೆ. ಅದೇ ದಿನ ರಾತ್ರಿ ರಾಮ್ ಅವರ ಫೋನ್ನಿಂದ ಮೆಸೇಜ್ ಬಂತು. ಸೇಫಾಗಿ ರೀಚ್ ಆದ್ರಾ, ಅಲ್ಲಿ ಎಲ್ಲ ಓಕೆನಾ ಎಂದು ಕಳುಹಿಸಿದ್ದರು. ಅದ್ಯಾವ ಜನ್ಮದಲ್ಲಿ ತಾಯಿಯಾಗಿದ್ದರೋ ಈ ರೀತಿಯ ಕಾಳಜಿ ತೋರುತ್ತಿದ್ದಾರೆ ಎಂದುಕೊಂಡೆ. ನಾನು ಮರು ಉತ್ತರ ನೀಡಲಿಲ್ಲ. ಅವರಿಗೆ ನಾ ತಕ್ಕವಳಲ್ಲ ಎಂಬ ವಿಚಾರವೇ ಮನಸ್ಸಿನಲ್ಲಿ ಪದೇ ಪದೇ ಕಾಡುತ್ತಿತ್ತು. ಮೌನವಾಗಿ ಬಿಟ್ಟೆ. ರಾತ್ರಿ ಕಳೆಯಿತು. ಮುಂಜಾನೆ ಆರು ಗಂಟೆ. ನಾನಿದ್ದ ಜಾಗಕ್ಕೆ ಹತ್ತಿರವೇ ಇದ್ದ ಬೀಚ್ ಒಂದರ ಬಳಿ ಹೋದೆ. ಪ್ರಶಾಂತವಾದ ಸಮುದ್ರ, ಆಗಾಗ ಅಲೆಗಳ ಸದ್ದು. ತೀರದಲ್ಲಿ ನಡೆದು ಸಾಗುತ್ತಿದ್ದರೆ ನಮ್ಮ ಬದುಕಿನ ಹಾದಿಯೇ ನೆನಪಾಗುತ್ತಿತ್ತು. ಎದುರಿಗೆ ಬಂದು ನಿಂತಿದ್ದರು ರಾಮ್. ಹಾಂ, ನನ್ನ ರಾಮ್. ಕಪ್ಪು ಬಣ್ಣದ ಶರ್ಟ್ ಹಾಗೂ ಬ್ರೌನ್ ಬಣ್ಣದ ಪ್ಯಾಂಟನ್ನು ಧರಿಸಿದ್ದರು. ಎರಡು ಜೇಬುಗಳಿಗೆ ಕೈಗಳ ಹಾಕಿ ದೂರದಲ್ಲಿ ನನ್ನನ್ನೇ ನೋಡುತ್ತಾ ನಿ ನನಗಾಗಿಯೇ ಕಾಯುತ್ತಿರುವಂತೆಯೇ ನಿಂತಿದ್ದರು. ಭ್ರಮೆ ಎಂದುಕೊಂಡೆ. ಹತ್ತಿರ ಹೋಗುತ್ತಿದ್ದಂತೆ ಮತ್ತಷ್ಟು ಸ್ಪಷ್ಟವಾಗಿ ಕಾಣತೊಡಗಿದರು. ಹೇಗೆ ರಿಯಾಕ್ಟ್ ಮಾಡಬೇಕೆಂದು ತಿಳಿಯದಾದೆ. ಮತ್ತಷ್ಟು ಹತ್ತಿರಕ್ಕೆ ಅವರೇ ನಡೆದು ಬಂದರು. ಪ್ರಶಾಂತವಾದ ಸಮುದ್ರದ ತೀರ, ಆಕಾಶದ ನೀಲಿ ಬಣ್ಣದ ಪ್ರತಿಬಿಂಬದಿಂದ ಸಮುದ್ರವೆಲ್ಲ ನೀಲಿಯಾಗಿತ್ತು. ಸುತ್ತಮುತ್ತ ಯಾರೂ ಇರಲಿಲ್ಲ. ದೂರದ ಸಮುದ್ರದ ಮಧ್ಯದಲ್ಲಿ ಮೀನು ಹಿಡಿಯುವ ಹಡಗುಗಳು ಕಾಣುತ್ತಿದ್ದವು.
ಇತ್ತ ಸನಿಹಕ್ಕೆ ಬಂದ ರಾಮ್ ತಮ್ಮ ಪ್ರೀತಿಯನ್ನು ನನ್ನ ಮುಂದೆ ಹೇಳಿಕೊಂಡೇ ಬಿಟ್ಟರು. ಮರಳಿನ ಮೇಲೆ ಎರಡೂ ಮಂಡಿಯೂರಿದರು. ನಿನ್ನ ಜೊತೆ ಹೇಳಿಕೊಳ್ಳಬೇಕಾದ್ದು ಸಾವಿರ ಇದೆ, ಆದರೆ ನನಗ್ಯಾಕೋ ಇಂದು ಮಾತು ಬರ್ತಿಲ್ಲ. ಕಷ್ಟದಲ್ಲಿದ್ದವರಿಗೆ ಮಿಡಿಯೋ ನಿನ್ನ ಮನಸ್ಸನ್ನು ನೋಡಿ ಇಷ್ಟಪಟ್ಟೋನು ನಾನು. ಆ ಕ್ಷಣವೇ ನಿನ್ನ ಆಂತರಿಕ ಸೌಂದರ್ಯಕ್ಕೆ ಸೋತಿದ್ದೆ. ಪ್ರತಿದಿನವೂ ನಿನ್ನನ್ನು ಕಾಣಬೇಕು ಅನ್ನೋ ಹಂಬಲ ಇತ್ತು. ಪ್ರತಿದಿನ ದೂರವೇ ನಿಂತು ನಿನ್ನ ನೋಡಿ ಸಂತೋಷ ಪಟ್ಟೋನು ನಾನು. ಕಾಲೇಜಿನ ಆ ಕೊನೆಯ ದಿನ ಸೀರೆಯುಟ್ಟು ಬಂದಿದ್ದ ನೀನು ನನ್ನ ಬಾಳಿನ ದೇವತೆಯಂತೆ ಕಂಡಿದ್ದೆ. ಬದುಕಲ್ಲಿ ಏನಾದರೂ ಸಾಧಿಸಬೇಕು ಅಂತ ನಿನಗಿದ್ದ ಗುರಿ ನೋಡಿ ಸಂತೋಷಪಟ್ಟಿದ್ದೆ. ಈ ಜೀವನ ನಿನ್ನಿಂದ ಮಾತ್ರ ಪರಿಪೂರ್ಣ ಆಗೋದು. ನಾನೇನಾದರೂ ತಪ್ಪು ಮಾಡಿದರೆ ಕ್ಷಮಿಸಿಬಿಡು, ಆದರೆ ಈ ರೀತಿ ದೂರ ಇಟ್ಟು ಶಿಕ್ಷೆ ಕೊಡಬೇಡ. ನಿನಗೆ ನನ್ನ ಮೇಲೆ ಪ್ರೀತಿ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಹುಟ್ಟಿದ ತಕ್ಷಣವೇ ಅಮ್ಮನನ್ನು ಕಳೆದುಕೊಂಡ ಪಾಪಿ ನಾನು. ಅಪ್ಪನೂ ಹೋದರು. ಬದುಕಲ್ಲಿ ನಾ ಬಯಸಿದ ಮೊದಲ ಹಾಗೂ ಕೊನೆಯ ಹೆಣ್ಣು ನೀನು ಮಾತ್ರ. ದಯವಿಟ್ಟು ನನ್ನಿಂದ ದೂರವಾಗಬೇಡ ಎಂದರು. ಅಷ್ಟರಲ್ಲಾಗಲೇ ನನಗೆ ಕಣ್ಣೀರು ಜಾರಿಯಾಗಿತ್ತು. ಆ ಕ್ಷಣ ನಾನೂ ಸಹ ಅವರ ಮುಂದೆ ಮಂಡಿಯೂರಿದೆ. ರಾಮ್, ನಿಮಗೆ ನಾನು ತಕ್ಕವಳಲ್ಲ. ಸಮಾಜ ನನ್ನನ್ನು ನೋಡೋ ರೀತಿಯೇ ಬೇರೆ ಆಗಿಬಿಡುತ್ತೆ, ತಪ್ಪಾಗಿ ಅರ್ಥ ಮಾಡಿಕೊಳ್ಳುತ್ತದೆ. ನನಗೂ ಹೇಳೋಕ್ಕಾಗದೇ ಇರೋಅಷ್ಟು ಕಷ್ಟ ಆಗ್ತಿದೆ ಎಂದು ಕಣ್ಣೀರಾದೆ. ರಾಮ್ ಎದ್ದು ನಿಂತು ಮತ್ತಷ್ಟು ಹತ್ತಿರ ಬಂದರು. ನನ್ನ ಕೈಗಳ ಹಿಡಿದರು. ಈ ರಾಮ್ ಇರೋವರೆಗೂ ಒಂದು ವೇಳೆ ನಾನು ಇಲ್ಲವಾದರೂ ಸಮಾಜ ನಿನ್ನನ್ನು ನನಗಿಂತ ಹೆಚ್ಚಾಗಿ ಗೌರವಿಸುತ್ತದೆ. ಬದುಕಲ್ಲಿ ನಾನು ನಿನಗೆ ಕೊಡುವ ಮೊದಲ ಮಾತು ಇದು. ಈ ರಾಮ್ ಮಾತಿಗೆ ಎಂದೂ ತಪ್ಪುವುದಿಲ್ಲ ಎಂದು ಅನುಮತಿ ಕೇಳದೆಯೇ ನನ್ನನ್ನು ಮೊದಲ ಬಾರಿಗೆ ಆಲಂಗಿಸಿದರು ರಾಮ್. ಇಷ್ಟಾದ ಮೇಲೂ ನನ್ನೊಳಗಿನ ಪ್ರೀತಿ ಹೊರಬರದೇ ಇರಲು ಹೇಗೆ ಸಾಧ್ಯ? ನನ್ನ ಕೈಗಳು ರಾಮ್ನ ಬಳಸಿದವು. ಅವರ ಎದೆಗೆ ನನ್ನ ತಲೆ ಒರಗಿತು. ನನ್ನ ಮೌನದಲ್ಲಿಯೇ ನನ್ನ ಸಮ್ಮತಿಯ ಅರ್ಥೈಸಿಕೊಂಡರು ರಾಮ್. ಅದೇ ಕ್ಷಣ ಬದುಕಿನಲ್ಲಿ ಸಾಕಷ್ಟು ತಿರುವು ಎದುರಾಯಿತು. ಆ ತಿರುವು ಏನು ಕ್ಯೂರಿಯಾಸಿಟಿ ಅಂತ ಅನಿಸಿದ್ರೆ, ಆಸಕ್ತಿದಾಯಕವಾಗಿದ್ದರೆ, ಮುಂದಿನ ಕಂಟಿನ್ಯೂಷನ್ ಬೇಕಿದ್ದರೆ ಅದು ಪುಸ್ತಕವನ್ನು ಓದಿದ್ರೇ ಅದು ಹೆಚ್ಚು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನಿಸುತ್ತೆ. ಪುಸ್ತಕ ಬೇಕಿದ್ದವರು ಡಿಸ್ಪ್ಲೇ ಬರ್ತಾ ಇರುವಂತಹ ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿ ನಿಮ್ಮ ಒಂದು ಮನೆ ಬಾಗಿಲಿಗೆ ಪುಸ್ತಕ ತಲುಪತ್ತೆ. ಪುಸ್ತಕ ಇಷ್ಟ ಆಗಲಿಲ್ಲ ಅಂದರೆ ಕಂಪ್ಲೀಟಾಗಿ ಸಂಪೂರ್ಣವಾಗಿ ನಿಮ್ಮ ಒಂದು ಹಣ ರಿಟರ್ನ್ ಆಗುತ್ತೆ. ಒಮ್ಮೆ ನನಗೋಸ್ಕರ ಓದಿ ನೋಡಿ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.